ಪ್ರಬಂಧದ ವಿಷಯ: ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರ. ಪೀಠಿಕೆ: ಶಿಕ್ಷಕರು ಕೇವಲ ಪಾಠ ಹೇಳುವವರಲ್ಲ, ಅವರು ರಾಷ್ಟ್ರದ ನಿರ್ಮಾತೃಗಳು ಎಂಬ ಮಾತು ಶಿಕ್ಷಕರ ಮಹತ್ವವನ್ನು ಸಾರಿ ಹೇಳುತ್ತದೆ. ಮಗುವು ಜೇಡಿಮಣ್ಣಿನಂತೆ, ಅದನ್ನು ಸುಂದರವಾದ ಮೂರ್ತಿಯನ್ನಾಗಿ ಕೆತ್ತುವವನೇ ಕುಂಬಾರ, ಅಂದರೆ ಶಿಕ್ಷಕ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಶಿಕ್ಷಣವು ಕೇವಲ ಅಂಕಗಳನ್ನು ಗಳಿಸುವ ಸಾಧನವಾಗಿ ಮಾರ್ಪಡುತ್ತಿದೆ. ಆದರೆ ನಿಜವಾದ ಶಿಕ್ಷಣವೆಂದರೆ ಕೇವಲ ಮಾಹಿತಿಯ ಸಂಗ್ರಹವಲ್ಲ, ಅದು ಚಾರಿತ್ರ್ಯ ನಿರ್ಮಾಣದ ಪ್ರಕ್ರಿಯೆ. ಭಾರತದ ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ಹೇಳಿದಂತೆ, ಒಂದು ದೇಶವು ಭ್ರಷ್ಟಾಚಾರ ಮುಕ್ತವಾಗಲು ಮತ್ತು ಸುಂದರ ಮನಸ್ಸುಗಳ ರಾಷ್ಟ್ರವಾಗಲು ಮೂವರು ಪ್ರಮುಖ ವ್ಯಕ್ತಿಗಳು ಕಾರಣರಾಗುತ್ತಾರೆ: ತಂದೆ, ತಾಯಿ ಮತ್ತು ಶಿಕ್ಷಕ. ಈ ಮಾತಿನಂತೆ ಶಾಲೆಯ ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವ ಮೌಲ್ಯಗಳೇ ಮುಂದೆ ಸಮಾಜದ ಸ್ವಾಸ್ಥ್ಯವನ್ನು ನಿರ್ಧರಿಸುತ್ತವೆ. ಪ್ರಬಂಧದ ಸಾರಲೇಖ: ಮೌಲ್ಯ ಶಿಕ್ಷಣ ಎಂದರೇನು? ಪ್ರಸ್ತುತ ಸನ್ನಿವೇಶ ಮತ್ತು ಮೌಲ್ಯ ಶಿಕ್ಷಣದ ಅವಶ್ಯಕತೆ. ಅಂಕಿಅಂಶಗಳು ಮತ್ತು ನೀತಿಗಳು. ಮೌಲ್ಯವರ್ಧನೆಯಲ್ಲಿ ಶಿಕ್ಷಕರ ನಿರ್ದಿಷ್ಟ ಪಾತ್ರಗಳು. ಮೌಲ್ಯ ಶಿಕ್ಷಣ ಎಂದರೇನು? ಮೌಲ್ಯ ಶಿಕ್ಷಣ ಎಂದರೆ ಕೇವಲ ತರಗತಿಯಲ್ಲಿ ನೀಡುವ ನೈತಿಕ ಬೋಧನೆಯಲ್ಲ, ಅದು ಮಗುವಿನ ಅಂತರಂಗವನ್ನು ಅರಳಿಸುವ ಒಂದು ನಿರಂತರ ಪ್ರಕ್ರಿಯೆ. ಸರಳವಾಗಿ ಹೇಳುವುದಾದರೆ, ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂಬ ವಿವೇಚನೆಯನ್ನು ಮಗುವಿನಲ್ಲಿ ಜಾಗೃತಗೊಳಿಸುವುದೇ ಮೌಲ್ಯ ಶಿಕ್ಷಣ. ಮಹಾತ್ಮ ಗಾಂಧೀಜಿಯವರ ಪ್ರಕಾರ, ಶಿಕ್ಷಣವೆಂದರೆ ಮಗುವಿನ ದೇಹ, ಮನಸ್ಸು ಮತ್ತು ಆತ್ಮಗಳಲ್ಲಿರುವ ಅತ್ಯುತ್ತಮವಾದುದನ್ನು ಹೊರತರುವುದಾಗಿದೆ. ಅಂದರೆ ಕೇವಲ ಅಕ್ಷರ ಜ್ಞಾನವನ್ನು ನೀಡುವುದು ಸಾಕ್ಷರತೆ ಎನಿಸಿಕೊಂಡರೆ, ಅದರೊಂದಿಗೆ ಸಂಸ್ಕಾರ, ವಿನಯ ಮತ್ತು ಮಾನವೀಯ ಗುಣಗಳನ್ನು ಬೆಳೆಸುವುದು ಮೌಲ್ಯ ಶಿಕ್ಷಣ ಎನಿಸಿಕೊಳ್ಳುತ್ತದೆ. ಪ್ರಸ್ತುತ ಸನ್ನಿವೇಶ ಮತ್ತು ಮೌಲ್ಯ ಶಿಕ್ಷಣದ ಅವಶ್ಯಕತೆ. ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ನೈತಿಕ ಮೌಲ್ಯಗಳ ಕುಸಿತವನ್ನು ನಾವು ಕಾಣುತ್ತಿದ್ದೇವೆ. ಅಸಹಿಷ್ಣುತೆ, ಹಿಂಸೆ ಮತ್ತು ಸ್ವಾರ್ಥಗಳು ಹೆಚ್ಚುತ್ತಿವೆ. ಇಂತಹ ಸಮಯದಲ್ಲಿ ಮೌಲ್ಯ ಶಿಕ್ಷಣದ ಅಗತ್ಯತೆ ಎಂದಿಗಿಂತಲೂ ಹೆಚ್ಚಾಗಿದೆ. ಕೇವಲ ಬೌದ್ಧಿಕ ಬೆಳವಣಿಗೆ ಸಾಲದು, ಭಾವನಾತ್ಮಕ ಮತ್ತು ನೈತಿಕ ಬೆಳವಣಿಗೆಯೂ ಅತ್ಯಗತ್ಯ. ಅಂಕಿಅಂಶಗಳು ಮತ್ತು ನೀತಿಗಳು. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರ ಇಪ್ಪತ್ತು. ಭಾರತದ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯು ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಈ ನೀತಿಯ ಪ್ರಕಾರ ಶಿಕ್ಷಣದ ಉದ್ದೇಶ ಕೇವಲ ಉತ್ತಮ ಉದ್ಯೋಗಿಗಳನ್ನು ಸೃಷ್ಟಿಸುವುದಲ್ಲ, ಬದಲಾಗಿ ಸಹಾನುಭೂತಿ, ಧೈರ್ಯ, ವೈಜ್ಞಾನಿಕ ಮನೋಭಾವ ಮತ್ತು ನೈತಿಕ ಮೌಲ್ಯಗಳನ್ನು ಹೊಂದಿರುವ ಉತ್ತಮ ಮಾನವರನ್ನು ರೂಪಿಸುವುದು. ಮನಃಶಾಸ್ತ್ರಜ್ಞರ ಅಭಿಪ್ರಾಯ. ಪ್ರಸಿದ್ಧ ಮನಃಶಾಸ್ತ್ರಜ್ಞ ಲಾರೆನ್ಸ್ ಕೋಲ್ಬರ್ಗ್ ಅವರ ನೈತಿಕ ಬೆಳವಣಿಗೆಯ ಸಿದ್ಧಾಂತದ ಮಕ್ಕಳು ತಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ಹಿರಿಯರನ್ನು ಗಮನಿಸುವುದರ ಮೂಲಕ ನೈತಿಕ ಹಂತಗಳನ್ನು ದಾಟುತ್ತಾರೆ. ಇಲ್ಲಿ ಶಿಕ್ಷಕರ ವರ್ತನೆಯೇ ಮಕ್ಕಳಿಗೆ ಪ್ರತ್ಯಕ್ಷ ಪಾಠವಾಗಿರುತ್ತದೆ. ಮೌಲ್ಯವರ್ಧನೆಯಲ್ಲಿ ಶಿಕ್ಷಕರ ನಿರ್ದಿಷ್ಟ ಪಾತ್ರಗಳು. ಶಿಕ್ಷಕನೇ ಒಬ್ಬ ರೋಲ್ ಮಾಡೆಲ್. ಮೌಲ್ಯಗಳನ್ನು ಬೋಧಿಸುವುದಕ್ಕಿಂತ ಹೆಚ್ಚಾಗಿ ಆಚರಣೆಯಲ್ಲಿ ತರಬೇಕು. ಮಕ್ಕಳು ಶಿಕ್ಷಕರನ್ನು ಅನುಕರಿಸುತ್ತಾರೆ. ಶಿಕ್ಷಕರು ತರಗತಿಗೆ ಬರುವ ಸಮಯಪಾಲನೆ, ಮಾತನಾಡುವ ರೀತಿ ಮತ್ತು ಉಪವೇಶಭೂಷಣಗಳು ಮಕ್ಕಳ ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರುತ್ತವೆ. ಒಬ್ಬ ಶಿಕ್ಷಕನು ಸತ್ಯವಂತನಾಗಿದ್ದರೆ ವಿದ್ಯಾರ್ಥಿಯು ಸತ್ಯವನ್ನು ಪ್ರೀತಿಸುತ್ತಾನೆ. ಶಿಕ್ಷಕನು ತಾರತಮ್ಯವಿಲ್ಲದೆ ಎಲ್ಲರನ್ನೂ ಕಂಡರೆ ಮಗುವಿನಲ್ಲಿ ಸಮಾನತೆಯ ಈಕ್ವಾಲಿಟಿ ಮೌಲ್ಯ ಬೆಳೆಯುತ್ತದೆ. ಪಠ್ಯಕ್ರಮದ ಮೂಲಕ ಮೌಲ್ಯಗಳ ಏಕೀಕರಣ. ಕೇವಲ ನೈತಿಕ ಶಿಕ್ಷಣದ ಅವಧಿಯಲ್ಲಿ ಮಾತ್ರ ಮೌಲ್ಯಗಳನ್ನು ಕಲಿಸಬೇಕೆಂದಿಲ್ಲ. ವಿಜ್ಞಾನ ಪಾಠ ಪರಿಸರ ಕಾಳಜಿ ಮತ್ತು ಸತ್ಯಶೋಧನೆಯ ಮೌಲ್ಯವನ್ನು ಕಲಿಸಬಹುದು. ಇತಿಹಾಸ ಪಾಠ ಮಹಾತ್ಮ ಗಾಂಧಿ, ಬುದ್ಧ, ಬಸವಣ್ಣನವರ ಜೀವನದ ಮೂಲಕ ಅಹಿಂಸೆ ಮತ್ತು ದಯೆಯನ್ನು ಬೋಧಿಸಬಹುದು. ಗಣಿತ ಪಾಠ ಸಮಸ್ಯೆಗಳನ್ನು ಬಗೆಹರಿಸುವಾಗ ತಾಳ್ಮೆ ಮತ್ತು ನಿಖರತೆಯನ್ನು ಕಲಿಸಬಹುದು. ಭಾವನಾತ್ಮಕ ಬುದ್ಧಿವಂತಿಕೆ ಬೆಳೆಸುವುದು.
ಇಂದಿನ ಮಕ್ಕಳು ಸಣ್ಣ ಸೋಲನ್ನು ಎದುರಿಸಲಾಗದೆ ಖಿನ್ನತೆಗೆ ಜಾರುತ್ತಿದ್ದಾರೆ. ಶಿಕ್ಷಕರು ಮಕ್ಕಳಿಗೆ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಸ್ಥಿತಪ್ರಜ್ಞತೆಯನ್ನು ಕಲಿಸಬೇಕು. ಸಹಪಾಠಿಗಳ ಕಷ್ಟಕ್ಕೆ ಸ್ಪಂದಿಸುವ ಪರಾನುಭೂತಿ, ಎಂಪ್ಯಾಥಿ ಗುಣವನ್ನು ಬೆಳೆಸುವುದು ಶಿಕ್ಷಕರ ಆದ್ಯ ಕರ್ತವ್ಯವಾಗಬೇಕು. ಶಿಸ್ತು ಮತ್ತು ಜವಾಬ್ದಾರಿ. ಸ್ವಾತಂತ್ರ್ಯದ ಜೊತೆಗೆ ಜವಾಬ್ದಾರಿಯೂ ಇರಬೇಕು ಎಂಬುದನ್ನು ಶಿಕ್ಷಕರು ಮನವರಿಕೆ ಮಾಡಿಕೊಡಬೇಕು. ಶಾಲಾ ಸಂಸತ್ತು ಅಥವಾ ಗುಂಪು ಚಟುವಟಿಕೆಗಳ ಮೂಲಕ ನಾಯಕತ್ವದ ಗುಣಗಳು, ಲೀಡರ್ಶಿಪ್ ಕ್ವಾಲಿಟೀಸ್ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪ್ರಾಯೋಗಿಕವಾಗಿ ಕಲಿಸಬಹುದು. ಸಾಂಸ್ಕೃತಿಕ ಮತ್ತು ಸಾಂವಿಧಾನಿಕ ಮೌಲ್ಯಗಳು. ಭಾರತದ ಸಂವಿಧಾನವು ಪ್ರತಿಪಾದಿಸುವ ಜಾತ್ಯತೀತತೆ, ಸಹಬಾಳ್ವೆ ಮತ್ತು ರಾಷ್ಟ್ರಪ್ರೇಮವನ್ನು ಮಕ್ಕಳಲ್ಲಿ ಬಿತ್ತುವ ಹೊಣೆಗಾರಿಕೆ ಶಿಕ್ಷಕರದ್ದು. ವಸುದೈವ ಕುಟುಂಬಕಂ, ವಿಶ್ವವೇ ಒಂದು ಕುಟುಂಬ ಎಂಬ ಭಾರತೀಯ ತತ್ವವನ್ನು ಇಂದಿನ ಜಾಗತಿಕ ಸಂದರ್ಭದಲ್ಲಿ ಮಕ್ಕಳಿಗೆ ಅರ್ಥ ಮಾಡಿಸಬೇಕಿದೆ. ಸವಾಲುಗಳು ಮತ್ತು ಪರಿಹಾರಗಳು. ಶಿಕ್ಷಕರು ಮೌಲ್ಯಗಳನ್ನು ಬಿತ್ತಲು ಪ್ರಯತ್ನಿಸುವ ಹಾದಿಯಲ್ಲಿ ಹಲವು ಅಡೆತಡೆಗಳಿವೆ. ಇವುಗಳನ್ನು ಸಮರ್ಥವಾಗಿ ಎದುರಿಸುವುದು ಇಂದಿನ ಅಗತ್ಯವಾಗಿದೆ. ತಂತ್ರಜ್ಞಾನದ ಪ್ರಭಾವ. ಇಂದಿನ ಮಕ್ಕಳು ಶಿಕ್ಷಕರಿಗಿಂತ ಹೆಚ್ಚಾಗಿ ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳೊಂದಿಗೆ ಸಮಯ ಕಳೆಯುತ್ತಿದ್ದಾರೆ. ಇದರಿಂದ ತಪ್ಪು ದಾರಿಗೆ ಇಳಿಯುವ ಸಾಧ್ಯತೆ ಹೆಚ್ಚು. ಪರಿಹಾರ: ಶಿಕ್ಷಕರು ತಂತ್ರಜ್ಞಾನವನ್ನು ನಿಷೇಧಿಸುವ ಬದಲು ಮಕ್ಕಳಿಗೆ ಡಿಜಿಟಲ್ ನೈತಿಕತೆಯನ್ನು, ಡಿಜಿಟಲ್ ಎಥಿಕ್ಸ್ ಕಲಿಸಬೇಕು. ಯಾವುದು ಸರಿ ಮತ್ತು ಯಾವುದು ತಪ್ಪು ಮಾಹಿತಿಯೆಂದು ವಿವೇಚಿಸುವ ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸಬೇಕು. ಅಂಕಗಳಿಕೆ ಆಧಾರಿತ ಸ್ಪರ್ಧೆ ಸವಾಲು. ಪೋಷಕರು ಮತ್ತು ಸಮಾಜವು ಕೇವಲ ಅಂಕಗಳಿಗೆ ಮಾರ್ಕ್ಸ್ ನೀಡುವ ಮಹತ್ವದಿಂದಾಗಿ ಮೌಲ್ಯಗಳು ಗೌಣವಾಗುತ್ತಿವೆ. ಪರಿಹಾರ: ಜೀವನದ ಗೆಲುವಿಗೆ ಕೇವಲ ಬೌದ್ಧಿಕ ಮಟ್ಟ ಐ ಸಾಲದು, ಭಾವನಾತ್ಮಕ ಮತ್ತು ಸಾಮಾಜಿಕ ಪ್ರಜ್ಞೆಯು ಮುಖ್ಯ ಎಂಬುದನ್ನು ಶಿಕ್ಷಕರು ಮನವರಿಕೆ ಮಾಡಿಕೊಡಬೇಕು. ಕೌಟುಂಬಿಕ ಸನ್ನಿವೇಶ ಸವಾಲು. ವಿಭಕ್ತ ಕುಟುಂಬಗಳು ಮತ್ತು ಪೋಷಕರ ಸಮಯದ ಅಭಾವದಿಂದಾಗಿ ಮಕ್ಕಳಿಗೆ ಮನೆಯಲ್ಲಿ ನೈತಿಕ ಮಾರ್ಗದರ್ಶನ ಸಿಗುತ್ತಿಲ್ಲ. ಪರಿಹಾರ: ಶಾಲೆಯೇ ಮಗುವಿಗೆ ಎರಡನೇ ಮನೆಯಾಗಬೇಕು. ಶಿಕ್ಷಕರು ಕೇವಲ ಪಾಠ ಮಾಡದೆ ವಿದ್ಯಾರ್ಥಿಗಳ ಕಷ್ಟಸುಖಗಳಿಗೆ ಸ್ಪಂದಿಸುವ ಆಪ್ತ ಸಮಾಲೋಚಕರಾಗಿ ಕಾರ್ಯನಿರ್ವಹಿಸಬೇಕು. ಉಪಸಂಹಾರ: ಗುರು ಇಲ್ಲದ ವಿದ್ಯೆ ಗುರಿ ಇಲ್ಲದ ಪ್ರಯಾಣದಂತೆ. ಅಂತಿಮವಾಗಿ ಹೇಳುವುದಾದರೆ, ಪಠ್ಯಪುಸ್ತಕಗಳು ಕೇವಲ ಮಾಹಿತಿಯನ್ನು ನೀಡಬಲ್ಲವು, ಆದರೆ ಆ ಮಾಹಿತಿಯನ್ನು ಜ್ಞಾನವನ್ನಾಗಿ ಮತ್ತು ಆ ಜ್ಞಾನವನ್ನು ವಿವೇಕವನ್ನಾಗಿ ಪರಿವರ್ತಿಸುವ ಶಕ್ತಿ ಇರುವುದು ಶಿಕ್ಷಕರಲ್ಲಿ ಮಾತ್ರ. ಭಾರತವನ್ನು ವಿಶ್ವಗುರುವಾಗಿ ರೂಪಿಸಬೇಕಾದರೆ ಪ್ರತಿಯೊಬ್ಬ ಶಿಕ್ಷಕನು ತನ್ನನ್ನು ತಾನು ಕೇವಲ ವೇತನ ಪಡೆಯುವ ನೌಕರನೆಂದು ಭಾವಿಸದೆ ಸಮಾಜವನ್ನು ತಿದ್ದುವ ಶಿಲ್ಪಿ ಎಂದು ಭಾವಿಸಬೇಕು. ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದಂತೆ, ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ಮತ್ತು ಜ್ಞಾನದ ಆನಂದವನ್ನು ಜಾಗೃತಗೊಳಿಸುವುದೇ ಶಿಕ್ಷಕನ ಅತ್ಯುನ್ನತ ಕಲೆ. ಈ ಕಲೆಯನ್ನು ಕರಗತ ಮಾಡಿಕೊಂಡು ಮೌಲ್ಯಯುತ ಸಮಾಜವನ್ನು ನಿರ್ಮಿಸೋಣ.